ಯಾವುದೇ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಾರಂಭದಲ್ಲಿ ಕಡ್ಡಾಯವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಮತ್ತು ಗಾಂಧೀಜಿ ಭಾವಚಿತ್ರ ಇಡುವುದು ಕಡ್ಡಾಯ ಹಾಗೂ ಸರ್ಕಾರದ ಆದೇಶ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಸಮಾರಂಭವನ್ನು ಜಿ ಟಿ ಟಿ ಸಿ ಸರ್ಕಾರಿ ಕಾಲೇಜಿನಲ್ಲಿ ಆಚರಣೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಬರೀ ಗಾಂಧೀಜಿ ಭಾವಚಿತ್ರ ಇಟ್ಟು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾವಚಿತ್ರ ಇಟ್ಟಿರಲಿಲ್ಲ. ಸರ್ಕಾರ ಆದೇಶ ಮಾಡಿದರೂ ಇದನ್ನು ಗಾಳಿಗೆ ತೂರಿದ ಪ್ರಿನ್ಸಿಪಲ್ ತಿಪ್ಪೇಸ್ವಾಮಿ. ಪತ್ರಕರ್ತ ಫೋನ್ ಮಾಡಿ ಕೇಳಿದರೆ ನಮ್ಮ ಕಾಲೇಜಿಗೆ ಯಾವುದೇ ರೀತಿಯ ಆದೇಶ ಬಂದಿಲ್ಲ ಎಂದು ಬೇಜವಾಬ್ದಾರಿ ಉತ್ತರ ಕೊಟ್ಟ ತಿಪ್ಪೇಸ್ವಾಮಿ. ಪ್ರಿನ್ಸಿಪಲ್ ತಿಪ್ಪೇಸ್ವಾಮಿಗೆ ಯಾವ ರಾಷ್ಟ್ರ ನಾಯಕರು ಬೇಕಾಗಿಲ್ಲ. ಸರ್ಕಾರ ಕಾಲೇಜಿನಲ್ಲಿ ಯಾರ್ದು ಭಾವಚಿತ್ರ ಹಾಕಿಲ್ಲ. ಕಚೇರಿಯಲ್ಲಿ ಅಸಡ್ಡೆ ಬೇಜವಾಬ್ದಾರಿ ವರ್ತನೆ ತೋರ್ತಾನೆ. ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಇಡದೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಅವಮಾನಿಸಲಾಗಿದೆ. ಇಂಥ ಕೀಳು ಮಟ್ಟ ಬುದ್ಧಿ ಹೊಂದಿರುವ ಪ್ರಿನ್ಸಿಪಲ್ ತಿಪ್ಪೇಸ್ವಾಮಿಗೆ ತಕ್ಕ ಪಾಠ ಕಲಿಸಲು ಜಿಲ್ಲಾಧಿಕಾರಿಗಳು ಮುಂದಾಗುವರೇ? ಕಾದು ನೋಡ ನೋಡೋಣ.